ಕುಮಾರಾಯ ಶ್ರೀ ಗೋವಿಂದಾಯ ನಮಃ. ಹರ ಶಂಭೋ ಮಹಾದೇವ ವಿಶ್ವೇಶ ಮನವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠಾಯ ತೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಶ್ರೀ ಮಹಾದೇವಾಯ ನಮಃ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಯಿ ಮಾಂ ದೇವಿ ದುರ್ಗಾದೇವಿ ನಮೋಸ್ತುತೆ. ಏವಮೇವ ಜಯಾಕಾರ್ಯಮಸ್ಮದ್ವೈರ್ವಿನಾಶಂ ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ. ಓಂ ಶ್ರೀಂ ಹ್ರೀಂ ದುರ್ಗಾಯೇ ನಮಃ. ಸೀತರಸುತರಸೇ ನಮಃ. ಓಂ ನಮೋಸ್ತು ಸರ್ಪೇಭ್ಯೋ ಏಕೆ ಚ ಪೃಥ್ವೀ ಮನೋ ಯೇ ಅಂತರಿಕ್ಷ ದಿವಿತೇಭ್ಯ ಸರ್ಪೇಭ್ಯೋ ನಮಃ. ಯೇ ದೂರೋಚನೆ ದೀವೋ ಯೇ ವಾ ಸೂರ್ಯಸ್ಯ ರಶ್ಮಿಷೋ ಯೇಷಾಮಪ್ಸುತರ್ಕಂ ತೇಭ್ಯ ಸರ್ಪೇಭ್ಯೋ ನಮಃ. ಯಾ ವಿಷವೋ ಯಾತು ಧನಾನಾಂ ಯೇ ವಾ ವನಸ್ಪತಿ ಇರನೋ ಯೇ ವಾ ಅವಟೇಷು ಶೇರತೇಭ್ಯ ಸರ್ಪೇಭ್ಯೋ ನಮಃ. ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ಪಿಶಂಗನೇತ್ರಂ ಕಪಿಲಾಂ ಶುಗಾಢ್ಯಾಂ ವಿಷಾಯುಧಂ ಪ್ರವಜ್ರಮಶ್ರವಾಂ ತನ್ನಾಗರಾಜಂ ಪ್ರಣತೋಸ್ಮಿ ನಿತ್ಯಾಂ. ಓಂ ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಚ ಬುಧ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಗ್ರಾಮಾದಿದೇವತಾಭ್ಯೋ ನಮಃ. ಗ್ರಾಮದೈವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಕುಲದೈವತಾಭ್ಯೋ ನಮಃ. ನಾಗದೇವತಾಭ್ಯೋ ನಮಃ. ರಕ್ತೇಶ್ವರ್ಯೇ ನಮಃ. ಆಂಡ್ ಈ ಜಾಗ ದುಂಬು ಎಂಚ ಇತ್ತಂಡ ಅವೇ ರೀತಿಡ್ ಆಯ್ನಾತ್ ಶೀಘ್ರಡ್ ನಮ್ಮ ಮುಖಾಂತರನೇ ಆ ದೇವರು ನಮ್ಮ ಮುಖಾಂತರ ಎನ್ನ ಮುಖಾಂತರ ಅಂದತ್ತು ಮಾತೆಲ್ಲ ನಿಕಲ್ನ ಸೇರಿಕೆಡ್ ನಂಕ್ ಮುಲ್ಪ ನಂಬುನ ಲೆಕ್ಕ ಅನುಗ್ರಹ ಕೊರೊಡು ಒಂದು ಪಂಡದ ಆ ದೇವರ ನಟ್ಟು.
ಆತ ನಮ್ಮ ಮಾತೆಲ್ಲ ಕುಟುಂಬದಕಲ್ನೆಲ್ಲ ಮಾತ ಸೇರಿಕೆಡೆ ಬೇಗ.
ಭದ್ರಂ ಮನ ಮರುತ ಮೋಜಸೆ ಸ್ವಾಹ.
ಸಾಧನ ಸೇರಡೆ ಅರೆ ದಾದಾನಿಗೆ
ಇಂದ್ರೋ ಓ ವಿಶ್ವೋರಶ್ ಇಂದ್ರೋ ವಿಶ್ವಸ್ಯ ರಾಷ್ಟ್ರಂ ನೋ
ಅರೆ ತರೆ
ಒಂದು ಮಾತ್ರೆ ಕೊರಿಯರ
ಭವತಿ ಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ.
ಗಂಧ ಉಂಡು
ಆ ದೀಪನ ಕೊತ್ತಲೆ
ಅವು ಮುಲ್ಪ
ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರ ಧಾರಯತಾಂ ಧ್ರುವಾಂ.
ಒಂದು ತಟ್ಟಡಿಗೆ ಒಂದು ಕೊತ್ತು
ಆ ಒಂಜಿ ಪ್ರಾರ್ಥನೆ ಮಲ್ಪುಗ ಬೊಕ ಸ್ವಾಮಿಲು ಪಂಡೇರು ಒಂಜಿ ಅಯ್ಯಂಗಯ್ಯ ಹಾಕೊಡು ಪಂಡೇರು
ಒಂಜಿ ತಾರ ಉಂಡಾ
ತಾರೆ ಒಂದು ರಡ್ಡು
ಒಂಜಿ ತಾರಾಯಿ ಕಣತ್
ಕೊಂಡ ಕೊಂಡ
ತಾರೆ ರಡ್ಡು ತಾರೆ ಬರು.
ರಾಜಾಯ ಪ್ರಸಯ್ಯ ಸಾಯಿನೋ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಆಗಲಿ, ನಾವು ಇವತ್ತಿನ ದಿವಸದಲ್ಲಿ ಈ ಜಾಗದಲ್ಲಿ ಮೂಲಸ್ಥಾನದಲ್ಲಿ ನಾಗ ನಾಗ ನಾಗಬ್ರಹ್ಮ ಹಾಗೆ ರಕ್ತೇಶ್ವರಿ ಅಮ್ಮನನ್ನು ನಂಬುತ್ತಾ ಅನಾದಿ ಕಾಲದಿಂದ ಬಂದಂಥ ವಿಷಯ. ಇದೇನು ಈಗೇನು ಹೊಸತಲ್ಲ. ಈಗ ಕಾರಣಾಂತರದಿಂದ ಈಗ ಜಾಗ ತಗೊಂಡವರು ಈ ಸ್ಥಳವನ್ನು ಅವರು ಅದರಿಂದ ಎಲ್ಲ ಕಲ್ಲನ್ನೆಲ್ಲ ತೆಗೆದು ಅವರು ಬೇರೆ ಸ್ಥಳಾಂತರ ಮಾಡಿದ್ದಾರೆ, ಅನುಗ್ರಹ ಕಟ್ಟಿ ಇಟ್ಟಿದ್ದಾರೆ. ಇನ್ನೀಗ ಬೇರೆ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತೇಳಿ ನಮಗೆ ತಿಳಿದು ಬಂದ ಮಾಹಿತಿ ಪ್ರಕಾರ, ಆ ಪ್ರಕಾರವಾಗಿ ನಾವು ಈಗ ನಾನು ನನ್ನ ಇದು ಸ್ವೇಚ್ಛೆಯಿಂದಲ್ಲ ಹೇಳುದು, ನಿಮ್ಮ ಪ್ರಕಾರವಾಗಿ ಇಲ್ಲಿ ಸೇರಿದಂಥ ಈ ನಾಗನನ್ನು ನಂಬುವವರ ಇದರ ಉದ್ದೇಶವಾಗಿ ನಮಗೆ ಈ ಸ್ಥಳವೇ ನಮಗೆ ಆಗಬೇಕು ಅಂತೇಳಿ ನಮ್ಮ ಮನಸ್ಸಿನ ಸಂಕಲ್ಪ. ಅದೇ
ಮೂಲೆ
ಮೂಲೆ ಎಂಕ್ಲೆಗ್ ಬರೋಡು ಆ ದೇವರೈಕ್ ನಂಗೆ ಅನುಗ್ರಹ ಕೊರೋಡು.
ಬರೋಡು
ನಮ್ಮ ಏರ್ನ ವಿರೋಧ ನಮ್ಮ ವಿರುದ್ಧ ಮಲ್ಪುನೆ ನಂಗೆ ನಮ್ಮ ನಮ್ಮ ಅನಾದಿಡ್ದು ಬರ್ತದೆ ನಮ್ಮ ನಂಗೆ ಇಂಬು ಕೊರೋಡು. ನಮ್ಮ ಆತೆ ಆ ಪೆಡ ರಕ್ತೇಶ್ವರಿ ಅಮ್ಮಡಲ ಆ ನಾಗದೇವರ ನಾಗಬ್ರಹ್ಮ ದೇವರ ನಮ್ಮ ಪ್ರಾರ್ಥನೆ. ಇನ್ನೇನಾದರೂ ಹೇಳಲಿಕ್ಕಿದ್ರೆ ನೀವು.
ಏನಿಲ್ಲ, ನಾವು ಏನು ಹೇಳಲಿಕ್ಕಿಲ್ಲ. ನಮ್ಮ ಭೂಮಿ ನಿಂತದ್ದೇ ನಮ್ಮ ಧರ್ಮದ ಮುಖಾಂತರ ಅಥವಾ ನಮ್ಮ ನಂಬಿಕೆಯ ಮೇಲೆ. ವಿಶ್ವ ಅಂತ ಹೇಳಿದ್ರೆ ವಿಶ್ವಾಸದಿಂದ ಮುಂದುವರಿತಾ ಇರೋದು. ವಿಶ್ವಾಸ ಇಲ್ಲದ್ರೆ ವಿಶ್ವ ನಡೀಲಿಕ್ಕಿಲ್ಲ. ಅದೇ ರೀತಿ ನಾವು ದೈವ ದೇವರಲ್ಲಿ ಆ ವಿಶ್ವಾಸ ಇಟ್ಟು ಈ ತುಳುನಾಡಿನಲ್ಲಿ ಅದೆಷ್ಟೋ ದೈವ ದೇವರನ್ನು ಆರಾಧನೆ ಮಾಡುತ್ತಂಥ ಕೂಡು ಕುಟುಂಬ ಅಂತ ಹೇಳಿದೆ. ಅದರಲ್ಲಿ ಇದು ಪುಂಡಾಲ, ಇಲ್ಲಿ ಅನಾದಿ ವರ್ಷ ಸೇನರ ಬೈಲು, ಅನಾದಿ ಕಾಲದಿಂದ ಆರಾಧಿಸಿಕೊಂಡು ಬರತಕ್ಕಂಥ ಈ ನಾಗ ದೇವರು ರಕ್ತೇಶ್ವರಮ್ಮ ಹಾಗೂ ಪರಿವಾರ ದೇವತೆಗಳಲ್ಲಿ ಕಾಣ್ತಾ ಇದ್ದಾರೆ. ಕಲ್ಲುರ್ಟಿ ಪಂಜುರ್ಲಿ, ಈ ಒಂದು ಕಾಲಭೈರವ, ಓ ಕಾಲಭೈರವಲ್ಲೇ ಅಲ್ಲ, ಕಾಲಭೈರವ ಶಕ್ತಿ ಶಕ್ತಿಗಳನ್ನು ಆರಾಧನೆ ಮಾಡುತ್ತಿರುವಂಥ ಸಂದರ್ಭ. ಅದೆಷ್ಟೋ ಕಾಲದಿಂದ ಇವರು ಬಹಳ ಭಕ್ತಿಯಲ್ಲಿ ಇತ್ತೀಚೆಗೊಮ್ಮೆ ಪುನರ್ನಿರ್ಮಾಣ ಮಾಡಿ ಅದನ್ನು ಬ್ರಹ್ಮಕಲಶ ಮಾಡಿದರು ಈ ಕುಟುಂಬಸ್ಥರೆಲ್ಲ ಸೇರಿ. ಅದು ಕಷ್ಟ ಎಷ್ಟುಂಟು ಅಂತೇಳಿ ಅವರಿಗೆ ಗೊತ್ತು, ಮಾಡಿದವರಿಗೆ ಅಲ್ವಾ, ನಮಗೆ ಗೊತ್ತುಂಟು. ಬ್ರಹ್ಮಕಲಶ ಮಾಡಿಸಿ ಅದೇ ಎಷ್ಟೋ ಬ್ರಹ್ಮಕಲಶಕ್ಕೆ ತಾವು ಹೋಗಿರ್ಬೋದು, ಆದರೆ ಆ ಕಷ್ಟ ನಷ್ಟ ಸಮಸ್ಯೆಗಳನ್ನು ಎದುರಿಸಿಕೊಂಡು ಅವರು ಮಾಡಿದ್ದಾರೆ ಕುಟುಂಬಕ್ಕೆ ಒಳ್ಳೆಯದಕ್ಕೋಸ್ಕರವಾಗಿ. ಈ ನಾಗದೇವರನ್ನು ನಾವು ಆರಾಧನೆ ಮಾಡೋದು ಕೇವಲ ಶೋಕಿಗಲ್ಲ, ಆಡಂಬರಕ್ಕಲ್ಲ. ಅದು ಹುತ್ತದಲ್ಲಿರುವುದು ನಾಗ, ವನದಲ್ಲಿರುವುದು ನಾಗ. ಅದಕ್ಕೆ ಅರಮನೆ ಬೇಡ, ಗುಡಿಗೋಪುರಗಳು ಬೇಡ, ಬಣ್ಣ ಬಂಗಾರದ ಮೂರ್ತಿ ಬೇಡ, ಒಂದು ಹುತ್ತ ಮತ್ತು ವನ ಇದ್ದರೆ ಸಾಕಾಗ್ತದೆ.
ಬೇಡ,
ನಾವು ಆ ರೀತಿಯಾಗಿ ಆರಾಧನೆ ಮಾಡಿಕೊಂಡ ಪ್ರತಿಶತವಾದಂಥ ಈ ನಾಗದೇವರು ಇದು ಕೃಷಿ ಆಗ್ತಾಯಿತ್ತು ಅಂತ ಹೇಳಿ ಕಂಬಳದ ಬದಿಯಲ್ಲಿ, ಕೃಷಿ ಭೂಮಿಯ ಮಧ್ಯದಲ್ಲಿ, ಅಥವಾ ಜ ಜಲ ತಟಾಕ ನದಿಯ ಮಧ್ಯ ಬದಿಯಲ್ಲಿ ಅಥವಾ ಕೆರೆಯ ಮಧ್ಯದಲ್ಲಿ ಬದಿಯಲ್ಲಿ ಇರುವುದು. ಅದೇ ಇದೊಂದು ಕೃಷಿ ಸಮೃದ್ಧಿಯಾದಂಥ ಕ್ಷೇತ್ರ ಉಂಟು.
ಅಲ್ಲಿ ಕೆಳಗಿಂದ ತೋಡು ಹಳ್ಳ ಉಂಟು ಮತ್ತೆ ಇದಕ್ಕೆ ಸಂಬಂಧಪಟ್ಟ ಬಾವಿ ಇತ್ತು.
ಉಂಟು, ಬಾವಿ ಉಂಟು, ಬಾವಿ ಉಂಟು, ಬಾವಿ ಉಂಟು. ಅದು ಪುಷ್ಕರಣಿ ಅಂತ ಹೇಳಿ ಹೇಳ್ಬೋದು. ಅದನ್ನು ಇನ್ನೊಮ್ಮೆ ಆಗಲಿಕ್ಕೆ ಸಾಧ್ಯ ಉಂಟು, ಅದು
ಹೌದು, ಸಾಧ್ಯ ಉಂಟು. ಅದನ್ನು ಈಗ ಮುಚ್ಚಿದ್ದಾರೆ,
ಮುಚ್ಚಿದ್ದಾರೆ. ಆದ ಕಾರಣ ಪುನರಪಿ ಜನನಂ ಪುನರಪಿ, ಒಮ್ಮೆ ಸೂರ್ಯಚಂದ್ರ ಗ್ರಹಣ ಬಳೀತಾರೆ.
ಪುನರಪಿ ಮರಣಂ ಹಾಗೆ. ಹ್ಮ್
ಅಂಚೆನೆ ನಂಗೆ ಕೊಂಚ ಗ್ರಹಣ ಬತ್ತನೆ ಅಂತ ಪನುಡಾತೆ ನಮ್ಮ ಆವೇ ಅಂಚೆ ಅಪ್ಪನಕ್ಲು ಮಾತ್ರ ಶ್ರದ್ಧಾ ಭಕ್ತಿ ದೇವರ ನೆನಂತು ಎಂಕ್ಲೆಗೆ ನಮಗೆ ಇದೇ ಮೂಲಸ್ಥಾನ. ಮೂಲಸ್ಥಾನ ಬಿಟ್ಟು ನಾಗ ಇಲ್ಲ.
ಇಲ್ಲ
ಮನೆ ಮನೆಗಳಲ್ಲಿ ಈಗ ಕಲ್ಲುಟ್ಟಿ ದೈವಕ್ಕೆ ಮನೆ ಮನೆಗಳಲ್ಲಿ ಮಾಡ್ತಾರೆ.
ಮಾಡ್ತಾರೆ.
ಅದೇ ಶಾಂತಿಲೆ ಅವು ಮಲ್ಪೊಲಿ ಇಲ್ಲದ ದೇವರು ಅಂತೇಳಿ ನಮಗೆ ಮನೆ ಮನೆ ನಾಗಡನ್ನು ಆರಾಧನೆ ಮಾಡಿ. ಮುಂದೆ ಸರಿ, ಮುಂದೆ ಸರಿ, ಮುಂದೆ ಸರಿ. ಅದೇ ಪಂಡೆ ಪಾಡು ಪಾಡು. ನಮ್ಮ ಕರ್ತವ್ಯ ನಾವು ಮಾಡ್ಬೇಕು. ಅಲ್ಪ ಬಂಟ್ವಾಳ
ಹ್ಞೂ ಏನು ವಿಟ್ಲ ಜ್ಯೋತಿ ಪ್ರಕಾಶ್.
ಬಿಟ್ಲ ಪಕ್ಕ ಗೊತ್ತಾಯ್ತು.
ಸರಿ ಸರಿ.
ಅವು ಪ್ರಸಾದ ಬೊಕ್ಕ ತೆತ್ತೊಂಡೆ ಇತ್ತ ಮಾತ ನಿಕಲೆ ಕೊರ್ನ
ಸುಮಾರು ಸಮಯ ಬರಂದಂಚಿ ಸುದ್ದಿ ರೀತಿ ಉಡಿಯನ್ ಉಡಿಯ
ಅಂಚೆ ವೈಟ್ ಉಳ್ಳಲ್ಲ
ಪ್ರಾರ್ಥನೆ ತಂದು ಪಾಡ್ಲೆ,
ಎನ್ನ ಸ್ವಂತ Deevatige
ಓಲ್ ವಿಟ್ಲಾಡು ಅಂತ
ಪೂಕ್ಲೇನು ಪಾಡ್ಲೆ, ಅಯ್ಯಂಗಯ್ಯ ಹಾಕ್ಯಾರ
Deevatige News ಚಾನಲ್ ಮಂತ ಇದ್ದಿ ಅಂತ ಎಲ್ಲ ಉಡುಪಿ ಪ್ರಸಾದ್ರ.
ಇದಕ್ಕೆ ಸಮಯ ಅಲ್ಲ. ಹಾಂ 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 ಸರಿ ಸರಿ. ಪ್ರಸಾದ
ಹ್ಞೂ ಪ್ರಸಾದ್.
ಅವೇ ತೂಲೆಕ್ಕ ಬಂಟ್ವಾಳನ ಓಳೊಂದು ಗೊತ್ತಿಲ್ಲ.
ಹ್ಞೂ ಟ್ರೈನ್ ಬರೋಂದಿತ್ತಾರೆ.
ಅದೇ
ಅಪ್ಪಡೆ ಕೊಲೆ ಅಪ್ಪಡೆ ಕೊಲೆ.
ಆಗಿದೆ ಎಂಕ್ಲು.
ಅಲ್ಲೇ
ಅಕಲ್ ಮಂತ್ರ ನೇಕ್ ಬಂದಿದ್ದೀರ.
ಬನ್ನಿ ಸ್ವಾಮಿಗಳೇ, ಒಂದು ತೆಂಗಿನಕಾಯಿ ನೀವು ನೀವು ಗುರುಗಳ ಲೆಕ್ಕದಲ್ಲಿ, ಒಂದು ನಾನು ಬಡಿಲಿಕ್ಕೆ, ನಾನು ಅರ್ಚಕರ ಲೆಕ್ಕದಲ್ಲಿ.
ನೀವು ನೀವು ನಾಗರಾಜನಿಗೆ ನೀವು ಪ್ರಾರ್ಥನೆ ಮಾಡ್ತೀರಾ? ಮನಸಂಕಲ್ಪ. ನಾನು ಅಮ್ಮನಿಗೆ ಮಾಡ್ತೇನೆ.
ನಾವೀಗ ಕೈ ಮುಗ್ದಾಯ್ತು ಪ್ರಾರ್ಥನೆ ಮಾಡಿ, ಇದರ ಪರಿಣಾಮಗಳು ನಮಗೆ ಚಂದದಲ್ಲಿ ತಿಳಿಸಿಕೊಡ್ಬೇಕು ಅಂತೇಳಿ, ತೊಂದರೆ ಆಗಬಾರ್ದು.
ಆಯ್ತಲ್ಲ ಸರಿ. ಕಾಡಬೇಕು, ಯಾರಿಗೂ ತೊಂದರೆ ಆಗಬಾರ್ದು, ನಮ್ಮ ನಮ್ಮಿಂದಾಗಿ ತೊಂದರೆ ಆಗಬಾರ್ದು, ಗರ್ಜನೆ ಗಲಾಟೆ ಆಗಬಾರ್ದು. ಅದು ನಮ್ಮ ಸಿದ್ಧಾಂತ.
ಶಾ ಸೌಮ್ಯಯುತವಾಗಿ ಶಾಂತಿಯುತವಾಗಿ ನಮ್ಮ ಕೆಲಸವನ್ನು ಮಾಡುವಾಗೆ ಅನುಗ್ರಹ ಕೊಡಬೇಕು.
ಅವನು ಹರಿ ಅವನು ಹರಿದುಕೊಂಡು ಹೋದಾಗೆ ನಾವು ಕೂಡ ತಾಳ್ಮೆಯಲ್ಲಿ ಹೋಗುದು ಅಲ್ವಾ?
ಹೌದು ಹೌದು,
ಅದು ಆ ದೇವರು ಮಾಡಿಸಿಕೊಡು.
ಮಾಡಿಸಿ ಅಷ್ಟೆ.
ಆತ್ಮೀಯ ಭಕ್ತ ಬಂಧುಗಳೇ, ಈ ಬೊಂಡಾಲ ಪ್ರದೇಶದಲ್ಲಿ ಬಹಳ ಒಂದು ಪ್ರಕೃತಿ ರಮಣೀಯವಾದಂತಹ ಪ್ರದೇಶದಲ್ಲಿ ಅನಾದಿ ಕಾಲದಿಂದ ಆರಾಧನೆಯನ್ನು ಸ್ವೀಕಾರ ಮಾಡಿಕೊಂಡು ನೆಲ ಜಲ ಕೃಷಿ ಭೂಮಿಗೆ ಅನುಗ್ರಹವನ್ನು ಮಾಡತಕ್ಕಂಥ ನಾಗ ಸಾನ್ನಿಧ್ಯ, ರಕ್ತೇಶ್ವರಿ ಸಾನ್ನಿಧ್ಯ ಇವಾಗ ಒಂದು ಕುಟುಂಬದ ಮೂಲನಾಗನಾಗಿ ಬಹಳ ಸಂತೋಷದಿಂದ ಮುಂದುವರಿತಂಥ ಕಾಲ. ಬಂಧುಗಳೇ, ಧರ್ಮಕ್ಕೆ ಗ್ಲಾನಿ ಆದಾಗ, ಧರ್ಮದಲ್ಲಿ ವ್ಯತ್ಯಯ ಬಂದಾಗ ಅದನ್ನು ಸರಿಪಡಿಸಬೇಕಾದ್ದೊಂದು ಕುಟುಂಬದ ಹಿರಿಯರು, ಗುರಿಕಾರರು, ಗ್ರಾಮದ ಹಿರಿಯರು, ಗ್ರಾಮದ ಹಿರಿ ಗುರಿಕಾರರು, ಅಲ್ಲದ್ರೆ ನಮ್ಮಂಥ ಸ್ವಾಮೀಜಿಗಳು. ಯಾಕಂತೇಳಿದರೆ ಯಾವುದೇ ಧರ್ಮಕ್ಷೇತ್ರದಲ್ಲಿ ವಿವಾದಗಳಾಗಬಾರ್ದು, ಧರ್ಮಕ್ಷೇತ್ರದಲ್ಲಿ ಗಲಾಟೆ ಆಗಬಾರ್ದು, ಅದು ನ್ಯಾಯಾಲಯದ ಮೆಟ್ಟಿಲು ಏರಬಾರ್ದು. ಯಾಕೆಂತೇಳಿದರೆ ಧರ್ಮಕ್ಷೇತ್ರ ಯಾಕೆ ಏಳಬೇ ಏರಬೇಕು? ಆದ ಕಾರಣ ದೊಂಬಿ ಗಲಾಟೆ ಆಗದೆ ಸಮಾಜದಲ್ಲಿ ದೈವದ ಅಸ್ತಿತ್ವ ಇಲ್ಲದಿದ್ದರೆ ಏನನ್ನೂ ಸಾಧಿಸೋಕ್ಕೆ ಸಾಧ್ಯ ಇಲ್ಲ. ಪಂಚಭೂತಾತ್ಮಕವಾದಂಥ ಪ್ರಪಂಚದಲ್ಲಿ ಐದು ಬಗೆ: ಭೂಮಿ, ಆಕಾಶ, ಅಗ್ನಿ, ಗಾಳಿ, ಜಲ. ಇದು ಒಂದಿಲ್ಲದ್ರೆ ನಾವು ಬದುಕುವುದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಅದನ್ನು ವಿಶ್ವಾಸದಲ್ಲಿ ಹೋಗುವುದು ನಮ್ಮ ಮೂಲಸ್ಥಾನ ಎಂಬಂಥ ನಂಬಿಕೆಯಲ್ಲಿ ಅದೆಷ್ಟೋ ಸಹಸ್ರಾರು ಭಕ್ತರಲ್ಲಿ ಬಂದು ಸೇವೆಗಳನ್ನು ಮಾಡಿಕೊಂಡು ಹೋಗುತ್ತಿದ್ದಂಥ ಒಂದು ಸ್ಥಳ ಎಂಬಂಥ ಮಾಹಿತಿ ನಮಗೆ ಸಿಕ್ಕಿದೆ. ಆದರೆ ಇಲ್ಲಿ ನಮ್ಮ ದೈವಗಳನ್ನು ನಮ್ಮ ಬಿಲ್ಲವ ಸಂಪ್ರದಾಯ ಪ್ರಕಾರ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಕೊಂಡು ಹೋಗ್ತಾರೆ. ಯಾಕಂದರೆ ಅದು ನಮ್ಮ ಹಳೆಯ ಕಟ್ಟಿನಲ್ಲಿ ಸಂಪ್ರದಾಯ, ಆ ಮನೆ ಆ ಮಕ್ಕಳಿಗೆ ಹೋಗ್ತದೆ. ಆದ ಕಾರಣ ಅಲ್ಲಿ ನಿವೃತ್ತಿ ಇಲ್ಲದೆ ಬೇರೊಂದು ಕಡೆಗೆ ಅದನ್ನು ಪರಿವರ್ತನೆ ಮಾಡ್ತಾರೆ. ಆದರೆ ನಾಗನನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಾಗದೇವರು ಎಲ್ಲಿದ್ದಾರೋ, ಅದು ಘಟ್ಟದಲ್ಲಿದ್ದರೂ ಕೂಡ ಸಮುದ್ರ ಬದಿಯಲ್ಲಿದ್ದರೂ ಕೂಡ ಅದು ಅಲ್ಲಿಯೇ ಹೋಗಬೇಕು, ದೂರ ಆಗ್ತದೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, ನಮಗೆ ನಾಗ ಇರಲಿಲ್ಲ ನಮ್ಮ ಮೂಲ ಆಶ್ರಮಕ್ಕೆ. ನಮಗೆ ಮೂಲ ಎಲ್ಲಿ ಅಂತಲೇ ಗೊತ್ತು, ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಪರಿಸ್ಥಿತಿ ಹಾಗಿತ್ತು. ನನಗೆ ಸ್ವಂತ ಕಾರು, ನಮಗೆ ಯಾವ ವಾಹನ ಬರುತ್ತದೆ, ನನ್ನ ಕೈಯಲ್ಲಿ ಯಾವಾಗ ವಾಹನ ಹಿಡಿತೇನೆ ಆವಾಗ ನಿನ್ನನ್ನು ಹುಡ್ಕೊಂಡು ಬರ್ತೇನೆ ಅಂತೇಳಿ ನನಗೆ ಸ್ವಪ್ನ ಬಿತ್ತು. ಎಷ್ಟೋ ಸಲ ಸ್ವಪ್ನ ಬಿತ್ತು, ಆ ದೃಶ್ಯ ಕಾಣ್ತಾ ಇತ್ತು, ಅಲ್ಲಿ ಆ ಮನೆ ಕಾಣ್ತಾ ಇತ್ತು. ಆದರೆ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ಕಡೆಗೆ ನನಗೆ ವಾಹನ ಬಂದ ಮೇಲೆ ಅಲ್ಲಿ ಹುಡುಕಿಕೊಂಡು ಹೋದಾಗ ಅದೇ ಸ್ಥಳಕ್ಕೆ ನಾವು ಹೋದೆವು. ಮುಗ್ಗಗುತ್ತು ಅಂತೇಳಿ ವಸಂತ ಬಂಗೇರ ಅವರೆಲ್ಲ ಇದ್ದಂಥ ಅಲ್ಲಿ ನಾವು ಹೋದಂಥ ಸಂದರ್ಭ ನಾಗದೇವರಿಗೆ ಅಲ್ಲಿ ಪ್ರತಿಷ್ಠೆಯ ಜನವರಿಯಲ್ಲಿ ನೀವು ಬರಬೇಕಂತೇಳಿ ನಮಗೆ ಆಮಂತ್ರಣ ಕೊಟ್ಟರು. ನಾವು ಹೋಗಿದ್ದೇವೆ. ಅದೇ ರೀತಿ ನಮ್ಮ ಮೂಲ ನಾಗ ಇಲ್ಲದೆ ನಾವು ಏಳಿಗೆ ಆಗುವುದಿಲ್ಲ, ನಮಗೆ ಸಮೃದ್ಧಿ ಇಲ್ಲ. ಅದು ಕೂಡ ಬಹಳ ವಿಶೇಷವಾದಂಥ ಜಾಗ ಇದು, ಸೇನೆರೆ ಬೆಟ್ಟು, ಸೇನೆರ ಬಯಲು. ಇದು ಬಯಲು, ಬಯಲಿಗೆ ಒಂದು ಹೆಸರುಂಟು, ಸೇನೆರ ಬಯಲು. ಸೇನೆರ ಅಂತ ಹೇಳಿದರೆ ಯಾರು? ಇಡೀ ಊರನ್ನು ಅಳೆಯುವವರು ಸೇನೆರು. ಮತ್ತು ಸೇನೆರು ಅಂತ ಹೇಳೋದು ಈಗ ವಿ ಅಂತ ಹೇಳ್ತೇವೆ ಅಥವಾ. ಆದರೆ ಈ ಸೇನೆರ ಬಯಲಿನಲ್ಲಿ ಪರಿಶುದ್ಧವಾಗಿ ಭಕ್ತರನ್ನು ಸಂರಕ್ಷಣೆ ಮಾಡುವಂಥ ಈ ನಾಗ ಸಾನ್ನಿಧ್ಯ, ರಕ್ತೇಶ್ವರಮ್ಮನ ಸಾನ್ನಿಧ್ಯ, ಅನತಿ ದೂರದಲ್ಲಿ ಕಲ್ಲುರ್ಟಿ ಪಂಜುರ್ಲಿ ದೈವಗಳ ಸ್ಥಾನ ಇದೆ. ಇದಕ್ಕೊಂದು ಐತಿಹ್ಯ ಕಾಣ್ತಾ ಇದೆ ನಮಗೆ. ಈಗ ಏನು ಅಲ್ಲಿ ನಾಗ ಸಾನ್ನಿಧ್ಯ ಕಾಣುವುದಿಲ್ಲ, ಏನೋ ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ಹೇಳ್ತಾರೆ. ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದೆ ಅಂತ ಹೇಳ್ತಾರೆ. ನ್ಯಾಯಾಲಯದಲ್ಲಿ ಇರಲಿ, ನಾವು ಮನುಷ್ಯರು ಮನುಷ್ಯರು ಕಿತ್ತಾಡೋದು ಬೇಡ ಧರ್ಮದ ಬಗ್ಗೆ. ಮೂಲ ನಾಗ ಇದೆ ಅಂದರೆ ಕೈ ಮುಗಿದು ಹೋಗಿ, ನಿಮ್ಮ ನಿಮ್ಮ ಅನುಗ್ರಹ ಮಾಡ್ತಾನೆ. ಅಲ್ಲಿ ಕಲ್ಲಿಲ್ಲ, ನಾಗ ಇಲ್ಲ, ರಕ್ತೇಶ್ವರಿ ಇಲ್ಲ ಅಂತೇಳಿ ನೀವು ಭಾವಿಸೋದು ಬೇಡ. ಮಣ್ಣಿನ ಕಣ ಕಣಗಳಲ್ಲಿ ಕೂಡ ದೈವ ಶಕ್ತಿ ಇದೆ ಇಲ್ಲಿ. ನಾನು ಇಲ್ಲಿ ಬಂದಾಗ ನನಗೆ ವೈಬ್ರೇಷನ್ ಆಗಿದೆ. ತು ಇಂಗ್ಲೀಷ್ನಲ್ಲಿ ಹೇಳೋದು, ಇಲ್ಲಾಂದರೆ ದರ್ಶನ ಬಂದಿದೆ ಅಂತ ಹೇಳಿ ಹೇಳ್ಬೋದು. ಜ್ಯೋತಿ ಪ್ರಕಾಶರೇ, ನನಗೆ ರಕ್ತೇಶ್ವರಿ ದರ್ಶನ ಬರ್ತಾಯಿತ್ತು ಮೊದಲು, ಗೊತ್ತುಂಟಲ್ಲ. ಹಾಂ, ಆಗ ಅಲ್ಲಿ ನನಗೆ ಅಮ್ಮ ಮೈ ಮೇಲೆ ಬಂದ ಹಾಗೆ ಆಯಿತು. ಆದ ಕಾರಣ ನನ್ನ ಕಾರಣಿಕ ಉಂಟು, ಶಕ್ತಿ ಉಂಟು, ಸಾನ್ನಿಧ್ಯ ಉಂಟು. ಕೈ ಮುಗಿದು ಮಣ್ಣಿಗೆ ಕೈ ಮುಗಿದು ಹೋದರೂ ಆ ಪ್ರಯೋಜನ ನಿಮಗೆ ಸಿಕ್ಬೋದು. ಆದ ಕಾರಣ ಎಲ್ಲವರು ಧರ್ಮದ ಬಗ್ಗೆ ಕಿತ್ತಾಡೋದು ಬೇಡ, ಗಲಾಟೆ ಮಾಡೋದಿಲ್ಲ. ನಾವು ಕ್ರಿಮಿನಲ್ ಕ್ರಿಮಿನಲ್ ಕೇಸಾಗಿ ಕೋರ್ಟಿಗೆ ಹೋಗೋದು ಬೇಡ. ಅದಕ್ಕಿಂತ ದೊಡ್ಡ ವಿಷಯ ಇಲ್ಲ. ನಾವು ನಿರಪರಾಧಿಗಳಾಗಿರ್ಬೋದು, ನಾವು ಅಪರಾ ನಮ್ಮಲ್ಲಿ ಅಪರಾಧ ಇಲ್ಲ ಅಂತೇಳಿ ನಾವು ಸಾಧಿಸಿ ತೋರಿಸಬೇಕು. ನಮ್ಮಲ್ಲಿ ಏನು ಸತ್ವ ಇದೆ, ಏನು ಶಕ್ತಿ ಇದೆ ನೋಡಿ. ಅರ್ಚಕರೀಗ ಪೂಜೆ ಮಾಡಿದರು, ಅದಕ್ಕೆ ಮಹತ್ತರವಾದಂಥ ಶಕ್ತಿ ಇದೆ. ನಾವು ಮಣ್ಣಿಗೆ ಪೂಜೆ ಮಾಡಿದಲ್ಲಿ, ಕಲ್ಲಿಗೆಲ್ಲ. ಆ ಮಣ್ಣಿಗೆ ಎರೆದಂಥ ತಣು ಅದು ಅಡಿಯಲ್ಲಿರುವಂಥ ನಾಗದೇವರಿಗೆ ಸಲ್ತದೆ. ಆದ ಕಾರಣ ಬಂಧುಗಳೇ, ನಾವೆಲ್ಲ ಇಲ್ಲಿ ಬಂದದ್ದು ಸಮಾನತೆಯಲ್ಲಿ ವಿಭಾಗವಾದ ವಿಭಿನ್ನವಾಗಿ ಯಾವುದೋ ಒಂದು ರೀತಿಯ ಒಂದು ಅವರ ಮನಸ್ಸಿಗೆ ತೋಚಿದ ಪ್ರಕಾರವಾಗಿ ಅವರು ಕೊಂಡೋಗಿದ್ದಾರೆ. ನಾಗನನ್ನು ಕೊಂಡೋಗಲಿಕ್ಕೆ ಆಗುವುದಿಲ್ಲ. ಬಿಸಾಡಿದ ಬಿಸಾಡಿದವರು ಮತ್ತು ತಂದು ಅಲ್ಲಿ ಪ್ರತಿಷ್ಠೆ ಮಾಡಿದ್ದು ಉಂಟು ನಮ್ಮ ಲೆಕ್ಕಾಚಾರದಲ್ಲಿ. ಆದ ಕಾರಣ ಅವರು ಪ್ರತಿಷ್ಠೆ ಮಾಡಲಿ, ನಾವು ನಮ್ಮದನ್ನು ಇಲ್ಲಿ ಪ್ರತಿಷ್ಠೆ ಮಾಡುವ ಆ ಕಾಲ ಬರಲಿ. ನೀವೆಲ್ಲರೂ ಸಹಕಾರ ಮಾಡಿದರೆ ಏನಾಗಲಿಕ್ಕುಂಟು. ಆದ ಕಾರಣ ನಾವಿದು ಹೇಳಬೇಕಾದ್ದು ಧರ್ಮ ಸಮನ್ವಯ ರೂಪದಲ್ಲಿ. ಅವರು ಯಾರು ಅಂತೇಳಿ ನನಗೆ ಪರಿಚಯ ಇಲ್ಲ. ಇವರ ಕುಟುಂಬಸ್ಥರೇ ಈ ಇದನ್ನು ಕೊಂಡೋದ್ರು ಕುಟುಂಬಸ್ಥರ ಬೇರೆ, ಹಾಂ ಬೇರೆ. ಅವರಿಗೆ ಏನಂತೇಳಿ ನಮಗೆ ಹೇಳಲಿಕ್ಕೆ ಬರುವುದಿಲ್ಲ. ಆದ ಕಾರಣ ನಾವು ಹೇಳುವುದು ನಮ್ಮ ಮೂಲ ಸ್ಥಳ ಇದು, ಮೂಲನಾಗ ಇಲ್ಲೇ ಅಂತೇಳಿ ನಾವು ನಿರ್ಣಯ ಮಾಡಿದರೆ ಹತ್ತು ಮಂದಿಯ ಸಂಕಲ್ಪ ಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ನಿಮ್ಮಲ್ಲಿ ಇಚ್ಛೆ ಇತ್ತು, ಅದಕ್ಕೆ ಆ ದೇವರು ನಾಗದೇವರು ರಕ್ತೇಶ್ವರ ಜ್ಞಾನ ಕೊಟ್ಟರು. ಈಗ ಕ್ರಿಯಾಶಕ್ತಿ ಆಯಿತು ಇಲ್ಲಿ, ಆ ಕ್ರಿಯೆ ನಡೆಯಿತು. ಇನ್ನು ಮುಂದೆ ದೊಡ್ಡ ಕ್ರಿಯೆ ಆಗುವವರೆಗೆ ನಾವು ಬಿಡದೆ ಆ ನಾಗ ರಕ್ತೇಶ್ವರಿ ಅಮ್ಮನನ್ನು ಅಲ್ಲಿರುವಂಥ ಸತ್ ಶಕ್ತಿಗಳನ್ನು, ಕುಟುಂಬ ದೈವಗಳನ್ನು ಪ್ರಾರ್ಥನೆ ಮಾಡಿ ನಡೆಸಿಕೊಡ್ಬೇಕೆಂಬುದಾಗಿ ಎಲ್ಲರೂ ಮಕ್ಕಳಿಂದ ಹಿಡಿದು ಪ್ರಾಯ ಪ್ರಬುದ್ಧರವರೆಗೆ ಮಾತೆಯರು ಕೂಡ ಪ್ರಾರ್ಥನೆ ಮಾಡಿಕೊಳ್ಳಿ. ಇಲ್ಲಿ ನಡೆಸಿಕೊಡ್ತಾರೆ. ಮಗದೊಮ್ಮೆ ನಾವು ಇಲ್ಲಿ ಸಂತೋಷದಲ್ಲಿ ಕೂಡುವ ಹಾಗೆ ಸೇರುವ ಹಾಗೆ ಆ ಜಗನ್ಮಾತೆ ಮಾಡಲಿ ಎಂಬುದಾಗಿ ಹೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಸಮರ್ಪಿಸ್ತೇನೆ ಮಾತೆಯ ಚರಣಾರವಿಂದಗಳಿಗೆ. ಹಾಗೆ ಚಾನೆಲ್ನ ಜ್ಯೋತಿ ಪ್ರಕಾಶ್ರವರಿಗೆ.
ನಮ್ಮದು ದೃಢ ನಿರ್ಧಾರ ಏನಂದರೆ, ನಾವು ಈಗ ಯಥಾಸ್ಥಿತಿ ಅದು ಈಗ ಇಲ್ಲಿ ನಾವು ಮೊದಲು ಹೇಗೆ ಪ್ರತಿಷ್ಠಾಪನೆಯಾಗಿ ನಾವು ಇಲ್ಲಿ ಹೇಗೆ ಪೂಜೆ ಮಾಡ್ತಾ ಬಂದಿದ್ದೇವೆ, ನಮಗೆ ಆ ನಾಗದೇವರ ಮನಸ್ಸು ಹೇಗುಂಟು ಅದೇ ರೀತಿ ನಾವು ಯಥಾಸ್ಥಿತಿಯಲ್ಲಿ ಆ ದೇವರನ್ನು ಇಲ್ಲಿ ಪುನಃ ಪ್ರತಿಷ್ಠಾಪನೆ ಆಗಬೇಕು ನಮ್ಮ ಮನಸ್ಸಿನ ಸಂಕಲ್ಪ. ಹಾಗೆ ಅದಕ್ಕೆ ಅವರ ಆಶೀರ್ವಾದ ಬೇಕು. ಆ ನಾಗದೇವರು, ಹಾಗೆ ರಕ್ತೇಶ್ವರಿ ಅಮ್ಮ, ಹಾಗೆ ಪರಿವಾರ ದೇವತೆಗಳು, ಹಾಗೆ ಗ್ರಾಮ ದೇವರು, ಗ್ರಾಮ ದೈವಗಳು, ಹಾಗೆ ಅವರ ಕುಲದೇವರುಗಳು, ಕುಲದೈವರು, ಹಾಗೆ ಹಾಗೆ ಆದಷ್ಟು ಶೀಘ್ರದಲ್ಲಿ ಆ ಭಾಗ್ಯವನ್ನು ನಮಗೆ ಅವರು ಒದಗಿಸಿಕೊಡಬೇಕು. ಅವರನ್ನು ಚಂದದಲ್ಲಿ ಈ ಜಾಗದಲ್ಲಿ ಪುನಃ ಹಾಗೆ ನಾವು ನಂಬುವ ಹಾಗೆ ನಮಗೆ ಅವರನ್ನು ಭಕ್ತಿಯಿಂದ, ಭಕ್ತಿ ಶ್ರದ್ಧೆಯಿಂದ ನಾವು ಹೇಗೆ ಈ ಕೆಲಸವನ್ನು, ದೇವತಾ ಕಾರ್ಯವನ್ನು ನಾವು ಹೇಗೆ ಇದಕ್ಕಿಂತ ಮೊದಲು ಮಾಡಿಕೊಂಡು ಬಂದಿದ್ದೇವೆ, ಅದೇ ರೀತಿ ಇನ್ನು ಮುಂದೆಯೂ ನಮ್ಮದು ನಮಗೆ ಈ ಜಾಗದಲ್ಲಿ ಆಗಬೇಕು ಅಂತೇಳಿ ನನ್ನ ಮನಸ್ಸಿನ ದೃಢ ಸಂಕಲ್ಪ. ಅದೇ ರೀತಿ ಇಲ್ಲಿ ಸೇರಿದವರ ಎಲ್ಲರ ಸಂಕಲ್ಪವೂ ಅದುವೇ ಅಂತೇಳಿ ನಾನು ಮನಸ್ಸಿನಲ್ಲಿ ಭಾವನೆ ಮಾಡ್ತೇನೆ.